ಸರ್, ಈಗ ಕೆ.ಎಚ್.ಮುನಿಯಪ್ಪ ಅವರು ಸುಧಾಕರ್ ಜೊತೆಯಲ್ಲಿ ಹಲವಾರು ಕಾಂಗ್ರೆಸ್ ಸೇರ್ಪಡೆ ಆಗುವಂಥ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ ಸರ್.
ನಾನು ಹಿಂದೆ ಹೇಳಿದ್ನಲ್ಲ, ಕೆ.ಎಚ್. ಮುನಿಯಪ್ಪನವ್ರು ಬಿಜೆಪಿಗೆ ಬರ್ತಾರೆ ಅಂತ. ಬಹುಶಃ ಅದಕ್ಕೆ ನನಗೆ ಹಂಗೆ ಹೇಳಿರ್ಬೋದು ಅವರು.
ಸರ್, ಈಗ ಸಿ.ಮುನಿರಾಜು ಅವರು ತಮ್ಮ ಮೇಲೆ ಹಲವಾರು ಆರೋಪಗಳನ್ನು ಮಾಡಿದ್ದಾರೆ. ನನ್ನ ಸೋಲಿಗೆ ಸುಧಾಕರ್ ಅವರು ಕಾರಣ ಅಂತ ಹೇಳಿದ್ದಾರೆ ಸರ್.
ಆಯ್ತು, ಈ ಸಲ ಮುಂದೆ ಗೆಲ್ಲಿ. ಸುಧಾಕರ್ ಅವರು ಅವ್ರ ಜೊತೆ ಇರೋದಿಲ್ಲ. ಮೊನ್ನೆ ಇದ್ದರು ಸುಧಾಕರ್ ಅವರು, ಹಾಗಾಗಿ 62,000 ಬಂದಿದೆ. ನೆಕ್ಸ್ಟ್ ನಾನು ಇರೋದಿಲ್ಲ, ಅವ್ರ ಜೊತೆಲಿ ಇರೋದಿಲ್ಲ. ಅವರು ಎಷ್ಟು ಓಟ್ ತಗೊಂತಾರೆ ನೋಡೋಣ.
ಸರ್, ಈಗ ಕೆ.ಎಚ್.ಮುನಿಯಪ್ಪ ಅವರು ಸುಧಾಕರ್ ಜೊತೆಯಲ್ಲಿ ಹಲವಾರು ಕಾಂಗ್ರೆಸ್ ಸೇರ್ಪಡೆ ಆಗುವಂಥ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ ಸರ್.
ನಾನು ಹಿಂದೆ ಹೇಳಿದ್ನಲ್ಲ, ಕೆ.ಎಚ್. ಮುನಿಯಪ್ಪನವ್ರು ಬಿಜೆಪಿಗೆ ಬರ್ತಾರೆ ಅಂತ. ಬಹುಶಃ ಅದಕ್ಕೆ ನನಗೆ ಹಂಗೆ ಹೇಳಿರ್ಬೋದು ಅವರು.
ಸರ್, ಈಗ ಸಿ.ಮುನಿರಾಜು ಅವರು ತಮ್ಮ ಮೇಲೆ ಹಲವಾರು ಆರೋಪಗಳನ್ನು ಮಾಡಿದ್ದಾರೆ. ನನ್ನ ಸೋಲಿಗೆ ಸುಧಾಕರ್ ಅವರು ಕಾರಣ ಅಂತ ಹೇಳಿದ್ದಾರೆ ಸರ್.
ಆಯ್ತು, ಈ ಸಲ ಮುಂದೆ ಗೆಲ್ಲಿ. ಸುಧಾಕರ್ ಅವರು ಅವ್ರ ಜೊತೆ ಇರೋದಿಲ್ಲ. ಮೊನ್ನೆ ಇದ್ದರು ಸುಧಾಕರ್ ಅವರು, ಹಾಗಾಗಿ 62,000 ಬಂದಿದೆ. ನೆಕ್ಸ್ಟ್ ನಾನು ಇರೋದಿಲ್ಲ, ಅವ್ರ ಜೊತೆಲಿ ಇರೋದಿಲ್ಲ. ಅವರು ಎಷ್ಟು ಓಟ್ ತಗೊಂತಾರೆ ನೋಡೋಣ.